ಎಲ್ಲರಿಗೂ ನಮಸ್ಕಾರಗಳು. ಮಹಾತ್ಮ ಗಾಂಧೀಜಿಯವರ ಒಂದು ಚಿಕ್ಕ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಹಾತ್ಮ ಮಹಾತ್ಮ ಗಾಂಧೀಜಿಯವರನ್ನು ಮಹಾತ್ಮ ಗಾಂಧೀಜಿಯವರನ್ನು ಮಹಾತ್ಮ ಗಾಂಧೀಜಿಯವರನ್ನು ನಾವು ಪ್ರೀತಿಯಿಂದ ಬಾಪು ಪ್ರೀತಿಯಿಂದ ಪ್ರೀತಿಯಿಂದ ಬಾಪು ಬಾಪು ಎಂದು ಬಾಪು ಎಂದು ಸ್ಮರಿಸಿಕೊಳ್ಳುತ್ತೇವೆ ಸ್ಮರಿಸಿಕೊಳ್ಳುತ್ತೇವೆ. ಬಾ
One.
ಅವರು ಭಾರತದ ಮಹಾತ್ಮ ಗಾಂಧೀಜಿಯವರನ್ನು ನಾವು ಪ್ರೀತಿಯಿಂದ ಬಾಪು ಎಂದು ಸ್ಮರಿಸಿಕೊಳ್ಳುತ್ತೇವೆ. ಭಾರತದ ಭಾರತದ ರಾಷ್ಟ್ರೀಯ ರಾಷ್ಟ್ರೀಯ ಹೋರಾಟದಲ್ಲಿ ರಾಷ್ಟ್ರೀಯ ಹೋರಾಟದಲ್ಲಿ ಹೋರಾಟದಲ್ಲಿ ಅವರು ಮಹಾನ್ ಅವರು ಮಹಾನ್ ಮಹಾನ್ ನಾಯಕರಾಗಿದ್ದರು ಮಹಾನ್ ನಾಯಕರಾಗಿದ್ದರು. ಭಾರತ ರಾಷ್ಟ್ರೀಯ ಹೋರಾಟದಲ್ಲಿ ಅವರು ಮಹಾನ್ ನಾಯಕರಾಗಿದ್ದರು. ಅಲ್ಲದೆ ಅಲ್ಲದೆ ಶೋಷಣೆ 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 ಅಸ್ಪೃಶ್ಯತೆ ಅಸ್ಪೃಶ್ಯತೆ ಅಸ್ಪೃಶ್ಯತೆಯ ನಿವಾರಣೆ ನಿವಾರಣೆ ಮತ್ತು ಹಿಂದೂ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಮರಸ್ಯಕ್ಕಾಗಿ ತಮ್ಮನ್ನು ತಮ್ಮನ್ನು ಪೂರ್ಣವಾಗಿ ತಮ್ಮನ್ನು ಪೂರ್ಣವಾಗಿ ಮುಡಿಪಾಗಿಟ್ಟಿದ್ದರು ಮುಡಿಪಾಗಿಟ್ಟಿದ್ದರು. ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಅವರು ಮಹಾನ್ ನಾಯಕರಾಗಿದ್ದರು. ಅಲ್ಲದೆ ಶೋಷಣೆ, ಅಸ್ಪೃಶ್ಯತೆ ನಿವಾರಣೆ ಮತ್ತು ಹಿಂದೂ ಮುಸ್ಲಿಂ ಸಾಮರಸ್ಯಕ್ಕಾಗಿ ತಮ್ಮನ್ನು ಪೂರ್ಣವಾಗಿ ಮುಡುಪಾಗಿಟ್ಟಿದ್ದರು.
Start.
ಗಾಂಧೀಜಿಯವರು ಗಾಂಧೀಜಿಯವರು ಶಾ ಶಕ ಹದಿನೆಂಟುನೂರ ಅರವತ್ತೊಂಬತ್ತರ ಒಂಬತ್ತರ ಅಕ್ಟೋಬರ್ ಅಕ್ಟೋಬರ್ ಎರಡರಂದು ಎರಡರಂದು ಗುಜರಾತ್ ಗುಜರಾತ್ ರಾಜ್ಯದ ಗುಜರಾತ್ ರಾಜ್ಯದ ಪೋರ್ ಬಂದರ್ ಎಂಬಲ್ಲಿ ಪೋರ್ಬಂದರ್ ಎಂಬಲ್ಲಿ ಕರಮ್ಚಂದ್ ಕರಮ್ಚಂದ್ ಗಾಂಧಿ ಮತ್ತು ಪುತಲಿಬಾಯಿ ಪುತಲಿಬಾಯಿಯವರ ಪುತಲಿಬಾಯಿಯವರ ಮಗನಾಗಿ ಜನಿಸಿದರು ಮಗನಾಗಿ ಜನಿಸಿದರು. ಗಾಂಧೀಜಿಯವರು ಶಾಸಕ ಹದಿನೆಂಟುನೂರ ಅರವತ್ತೊಂಬತ್ತರ ಅಕ್ಟೋಬರ್ ಎರಡರಂದು ಗುಜರಾತ್ ರಾಜ್ಯದ ಪೋರ್ಬಂದರ್ ಎಂಬಲ್ಲಿ ಕರಮ್ಚಂದ್ರ ಗಾಂಧಿ ಮತ್ತು ಪುತಲಿಬಾಯಿಯವರ ಮಗನಾಗಿ ಜನಿಸಿದ್ದರು. ಮಹಾತ್ಮ ಗಾಂಧೀಜಿಯವರ ತಂದೆ ಹೆಸರು ಕರಮ್ಚಂದ್ರ ಗಾಂಧಿ, ತಾಯಿ ಪುತಲಿಬಾಯಿ. ಇವರ ಮಗನಾಗಿ ಮಹಾತ್ಮ ಗಾಂಧೀಜಿಯವರು ಜನಿಸಿದರು. ಇನ್ನು ಮಹಾತ್ಮ ಗಾಂಧೀಜಿಯವರ
One start.
ಅಹಿಂಸೆ ಮತ್ತು ಸತ್ಯಾಗ್ರಹ ಅಹಿಂಸೆ ಮತ್ತು ಸತ್ಯಾಗ್ರಹ ನೀತಿಯು ನೀತಿಯು ಗಾಂಧೀಜಿಯವರ ಗಾಂಧೀಜಿಯವರ ಹೋರಾಟದ ಹೋರಾಟದ ಅಸ್ತ್ರಗಳು ಅಸ್ತ್ರಗಳಾಗಿದ್ದವು ಅಸ್ತ್ರಗಳಾಗಿದ್ದವು. ಅವರು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಚಳುವಳಿಗೆ ಸ್ವಾತಂತ್ರ್ಯ ಚಳುವಳಿಗೆ ಜನಾಂದೋಲನ ಜನಾನ್ ಜನಾಂದೋಲನದ ಸ್ವರೂಪವನ್ನು ಸ್ವರೂಪವನ್ನು ತಂದು ಕೊಟ್ಟರು ಕೊಟ್ಟರು. ಸರಳತೆ ಸರಳತೆ ಸಜ್ಜನಿಕೆ ಸಜ್ಜನಿಕೆ ಸತ್ಯ ಸತ್ಯಸಂಧತೆ ಅವರ ಯಶಸ್ಸಿನ ಯಶಸ್ಸಿನ ಸೂತ್ರಗಳಾಗಿದ್ದವು ಅಹಿಂಸೆ ಮತ್ತು ಸತ್ಯಾಗ್ರಹ ನೀತಿಯು ಗಾಂಧೀಜಿಯವರ ಹೋರಾಟದ ಅಸ್ತ್ರಗಳಾಗಿದ್ದವು. ಅವರು ಸ್ವಾತಂತ್ರ್ಯ ಚಳುವಳಿಗೆ ಜನಾಂದೋಲನದ ಸ್ವರೂಪವನ್ನು ತಂದುಕೊಟ್ಟರು. ಸರಳತೆ, ಸಜ್ಜನಿಕೆ, ಸತ್ಯಸಂಧತೆ ಅವರ ಯಶಸ್ಸಿನ ಸೂತ್ರಗಳಾಗಿದ್ದವು. ಈ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಹೇಳ್ಬೋದು. ಅವರು ದೇಶದ ಹೋರಾಟಕ್ಕೆ ಅವರು ನೀಡಿದ ಕೊಡುಗೆಗಳು ಅಪಾರ. ಅನೇಕ ಉಪ್ಪಿನ ಸತ್ಯಾಗ್ರಹಗಳನ್ನು ಮಾಡಿದರು. ನಾವು ಮಹಾತ್ಮ ಗಾಂಧೀಜಿಯವರನ್ನು ತುಂಬ ನೆನೆಯುತ್ತೇವೆ. ಹಾಗೂ ಅವರ ಮರಣದ ಬಗ್ಗೆ ಹೇಳಬೇಕಂದ್ರೆ ಹದಿನೆಂಟುನೂರ ಮರಣ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಜನವರಿ ಮೂವತ್ತರಂದು ಮೂವತ್ತರಂದು ನಾಥೂರಾಮ್ ನಾಥೂರಾಮ್ ಗೋಡ್ಸೆ ವಿನಾಯಕ್ ನಾಥೂರಾಮ್ ವಿನಾಯಕ್ ಗೋಡ್ಸೆ ಎಂಬಾತ ಎಂಬಾತ ಗಾಂಧೀಜಿ ಗಾಂಧೀಜಿ ಎದೆಗೆ ಎದೆಗೆ ಗುಂಡು ಹಾರಿಸಿದರು. ಆ ಕ್ಷಣ ಮಹಾತ್ಮ ಗಾಂಧೀಜಿಯವರು ಜೀವ ಬಿಟ್ಟರು. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಾಥೂರಾಮ್ ವಿನಾಯಕ್ ಗೋಡ್ಸೆ ಎಂಬಾತ ಗಾಂಧೀಜಿ ಎದೆಗೆ ಗುಂಡು ಹಾರಿಸಿದರು. ಆ ಕ್ಷಣ ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವವನ್ನೇ ಬಿಟ್ಟರು ಅಂತ ಹೇಳ್ಬೋದು.
ಈ ರೀತಿ ಈಗ ಮಹಾತ್ಮ ಗಾಂಧೀಜಿಯವರೊಂದು ಜೀವನ ಚರಿತ್ರೆಯಾಗಿದೆ. ನಿಮಗೂ ಕೂಡ ಈ ಚಿಕ್ಕ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.